ಎಲ್ಲರಿಗೂ ಸ್ವಾಗತ. ಪುನರ್ಮನನ ಹಾಳೆ ಏಳು, ದತ್ತಾಂಶಗಳ ನಿರ್ವಹಣೆ ಮತ್ತು ಅಥವಾ ಸ್ತಂಭ ನಕ್ಷೆ. ಈ ಕೆಳಗೆ ಸ್ತಂಭ ನಕ್ಷೆಯನ್ನು ಕೊಡಲಾಗಿದೆ. ನಕ್ಷೆಯನ್ನು ಅರ್ಥೈಸಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಎಂದು ಹೇಳಿದ್ದಾರೆ. ಇಲ್ಲಿ ವಾಯ್ ಅಕ್ಷದಲ್ಲಿ ಹಣ್ಣುಗಳ ಸಂಖ್ಯೆ ಮತ್ತು ಎಕ್ಸ್ ಅಕ್ಷದಲ್ಲಿ ಹಣ್ಣುಗಳ ಹೆಸರುಗಳನ್ನು ಕೊಟ್ಟಿಲ್ಲ ಕೊಡಲಾಗಿದೆ. ಸೇಬು ಹಣ್ಣುಗಳ ಸಂಖ್ಯೆ ಐದು, ಮಾವಿನ ಸಂಖ್ಯೆ ಮೂರು, ಸೀಬೆ ಹಣ್ಣಿನ ಸಂಖ್ಯೆ ಏಳು, ಸಪೋಟದ ಸಂಖ್ಯೆ ಮೂರು, ಕಿತ್ತಳೆ ಹಣ್ಣಿನ ಸಂಖ್ಯೆ ಹನ್ನೊಂದು ಆಗಿರುತ್ತದೆ. ಈ ನಕ್ಷೆಯನ್ನು ಆಧರಿಸಿ ಕೆಳಗೆ ಒಂದಿಷ್ಟು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಯಾವ ಹಣ್ಣು ಹೆಚ್ಚಿನ ಸಂಖ್ಯೆಯಲ್ಲಿದೆ? ಕಿತ್ತಳೆ ಹಣ್ಣು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಇದರ ಸಂಖ್ಯೆ ಹನ್ನೊಂದು ಆಗಿದೆ. ಕಡಿಮೆ ಸಂಖ್ಯೆಯಲ್ಲಿರುವ ಹಣ್ಣು ಯಾವುದು? ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವ ಹಣ್ಣು ಮಾವು ಮತ್ತು ಸಪೋಟ. ಇವು ಮೂರು ಮತ್ತು ಮೂರು ಸಂಖ್ಯೆಗಳಾಗಿವೆ. ಮಾವು ಮತ್ತು ಸಪೋಟ ಇವು ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವ ಹಣ್ಣುಗಳಾಗಿವೆ. ಸಮನಾದ ಸಂಖ್ಯೆಯಲ್ಲಿರುವ ಹಣ್ಣುಗಳು ಮೂರು ಮತ್ತು ಮೂರು, ಮಾವು ಮತ್ತು ಸಪೋಟ ಇವು ಸಮಾನ ಸಂಖ್ಯೆಯಲ್ಲಿರುವ ಹಣ್ಣುಗಳಾಗಿವೆ. ಒಟ್ಟು ಹಣ್ಣುಗಳ ಸಂಖ್ಯೆ ಎಷ್ಟು? ಇಲ್ಲಿ ಕೂಡಿಸಿ. ಐದು ಪ್ಲಸ್ ಮೂರು ಎಂಟು, ಎಂಟು ಏಳು ಹದಿನೈದು, ಹದಿನೈದು ಮೂರು ಹದಿನೆಂಟು, ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೊಂಬತ್ತು. ಒಟ್ಟು ಹಣ್ಣುಗಳ ಸಂಖ್ಯೆ ಇಪ್ಪತ್ತೊಂಬತ್ತು ಆಗಿದೆ. ವಿವಿಧ ಬಗೆಯ ವಾಹನಗಳಿರುವ ಚಿತ್ರಪಟವನ್ನು ಕೊಡಲಾಗಿದೆ. ಅವುಗಳನ್ನು ವೀಕ್ಷಿಸಿ ಕೋಷ್ಟಕವನ್ನು ಪೂರ್ಣಗೊಳಿಸಬೇಕು ಎಂದು ಹೇಳಿದ್ದಾರೆ. ಕಾರು, ಬಸ್ಸು, ಬೈಕು ಮತ್ತು ವಿಮಾನಗಳ ಚಿತ್ರಗಳನ್ನು ತೋರಿಸಲಾಗಿದೆ. ಇಲ್ಲಿ ನಾಲ್ಕು ವಿಧದ ವಾಹನಗಳ ಚಿತ್ರಗಳನ್ನು ತೋರಿಸಲಾಗಿದೆ. ಮೊದಲನೆಯದು ಕಾರು, ಎರಡನೆಯದು ಬಸ್ಸು, ಮೂರನೆಯದು ಬೈಕು ಮತ್ತು ನಾಲ್ಕನೆಯದು ವಿಮಾನ. ನಾಲ್ಕನೆಯದು ವಿಮಾನ. ಇಲ್ಲಿ ಒಟ್ಟು ಕಾರುಗಳ ಸಂಖ್ಯೆ ಎಷ್ಟಿದೆ ಎಂದು ನೋಡಿ. ಆರು ಎಂಟು ಕಾರುಗಳಿವೆ. ಬಸ್ಸುಗಳು ನಾಲ್ಕು ಇವೆ. ಬೈಕುಗಳು ಹತ್ತು ಇವೆ. ಬೈಕ್ಗಳ ಸಂಖ್ಯೆ ಹತ್ತು, ಒಂದು ಎರಡು ಮೂರು ನಾಲ್ಕು ಐದು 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 ಹತ್ತು. ಒಟ್ಟು ಬೈಕುಗಳ ಸಂಖ್ಯೆ ಹತ್ತು, ವಿಮಾನಗಳ ಸಂಖ್ಯೆ ಐದು. ಈ ಕೋಷ್ಟಕಕ್ಕೆ ಒಂದು ಸ್ತಂಭ ನಕ್ಷೆ ರಚಿಸಿ ಎಂದು ಹೇಳಿದ್ದಾರೆ. ಈಗ ನಾನು ವಾಯ್ ಅಕ್ಷವನ್ನು ಎಳೆಯುತ್ತೇನೆ. ವಾಯ್ ಅಕ್ಷವನ್ನು ಎಳೆದ ನಂತರ ಎಕ್ಸ್ ಅಕ್ಷವನ್ನು ಕೂಡ ಎಳೆಯಬೇಕು. ಎಕ್ಸ್ ಅಕ್ಷವನ್ನು ಕೂಡ ಅಳೆಯು ಎಳೆಯುತ್ತೇನೆ. ಈಗ ವಿವಿಧ ಬಗೆಯ ವಾಹನಗಳನ್ನು ವಾಯ್ ಎಕ್ಸ್ ಅಕ್ಷದಲ್ಲಿ ಬರೆಯುತ್ತೇನೆ. ವಾಯ್ ಅಕ್ಷದಲ್ಲಿ ಅಕ್ಷದಲ್ಲಿ ವಾಹನಗಳ ಸಂಖ್ಯೆಯನ್ನು ಮತ್ತು ಎಕ್ಸ್ ಅಕ್ಷದಲ್ಲಿ ವಾಹನಗಳ ಹೆಸರನ್ನು ಗುರುತಿಸಿದೆ. ಕಾರುಗಳ ಸಂಖ್ಯೆ ಎಂಟು ಆಗಿದೆ. ಅದನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸಿದೆನು. ಅದೇ ಥರನಾಗಿ ಬಸ್ಸುಗಳ ಸಂಖ್ಯೆ ನಾಲ್ಕು. ಇಲ್ಲಿ ಬಸ್ಸುಗಳ ಸಂಖ್ಯೆ ನಾಲ್ಕು ಆಗಿದೆ. ಅದನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸಿದೆ.
ಬಸ್ಸು. ಮುಂದಿನದ್ದು ಬೈಕ್. ಬೈಕುಗಳ ಸಂಖ್ಯೆ ಹತ್ತು. ಅದನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸಿ ತೋರಿಸೋಣ. ಹೀಗೆ ನಾವು ಸ್ತಂಭ ನಕ್ಷೆಯ ಮೂಲಕ ಕಾರುಗಳ ಸಂಖ್ಯೆ ಹತ್ತು ಎಂದು ತೋರಿಸಿದೆವು. ಬೈಕ್ಗಳ ಸಂಖ್ಯೆ ಹತ್ತು ಎಂದು ತೋರಿಸಿದೆವು. ಅದೇ ಥರನಾಗಿ ವಿಮಾನಗಳ ಸಂಖ್ಯೆ ಐದು ಎಂದು ಸ್ತಂಭ ನಕ್ಷೆಯ ಮೂಲಕ ತೋರಿಸೋಣ. ವಿಮಾನಗಳ ಸಂಖ್ಯೆ ಐದು ಎಂದು ಸ್ತಂಭ ನಕ್ಷೆಯ ಮೂಲಕ ತೋರಿಸಿದೆವು. ಹೀಗೆ ನಾವು ವಿವಿಧ ವಾಹನಗಳನ್ನು ಮತ್ತು ಅವುಗಳ ಸಂಖ್ಯೆಗಳನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸಿದೆವು. ಹೀಗೆ ಸ್ತಂಭ ನಕ್ಷೆಯು ನಮಗೆ ಸಹಾಯಕವಾಗಿದೆ. ಅದೇ ಥರನಾಗಿ ಈ ಕೆಳಗೆ ಕೊಟ್ಟಿರುವ ಕೋಷ್ಟಕದಲ್ಲಿನ ದತ್ತಾಂಶಗಳಿಗೆ ಸ್ತಂಭ ನಕ್ಷೆಯನ್ನು ರಚಿಸಿರಿ ಎಂದು ಹೇಳಿದ್ದಾರೆ. ಇಲ್ಲಿ ಹೊನ್ನೆ, ತೇಗ, ಶ್ರೀಗಂಧ, ನೇರಳೆ ಮತ್ತು ಬೇವು ಮರಗಳನ್ನು ಕೊಟ್ಟಿದ್ದಾರೆ. ಅವುಗಳ ಸಂಖ್ಯೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅವುಗಳ ಸಂಖ್ಯೆಗಳನ್ನು ಕೂಡ ಕೊಟ್ಟಿದ್ದಾರೆ. ಅವುಗಳನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸಿರಿ ಎಂದು ಹೇಳಿದ್ದಾರೆ. ನಾನು ವಾಯ್ ಅಕ್ಷದಲ್ಲಿ ಮರಗಳ ಸಂಖ್ಯೆಗಳನ್ನು ಮತ್ತು ಎಕ್ಸ್ ಅಕ್ಷದಲ್ಲಿ ಮರಗಳ ಹೆಸರುಗಳನ್ನು ತೆಗೆದುಕೊಳ್ಳುತ್ತೇನೆ. ವಾಯ್ ಅಕ್ಷದಲ್ಲಿ ಮರಗಳ ಸಂಖ್ಯೆಗಳನ್ನು ಒಂದರಿಂದ ಹತ್ತರ ತನಕ ಬರೆಯುತ್ತೇನೆ. ಇಲ್ಲಿ ಹೊನ್ನೆ ಮರದ ಸಂಖ್ಯೆ ಹೊನ್ನೆ ಮರಗಳ ಸಂಖ್ಯೆ ಹತ್ತು ಆಗಿದೆ. ಅದನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸ ಹೊರಟಾಗ ಈ ಥರ ಒಂದು ಸ್ತಂಭ ನಕ್ಷೆ ರೂಪುಗೊಳ್ಳುತ್ತದೆ. ಹೊನ್ನೆ ಮರಗಳ ಸಂಖ್ಯೆ ಹತ್ತು. ಅದೇ ಥರನಾಗಿ ತೇಗ ಮರಗಳ ಸಂಖ್ಯೆ ಎಂಟು ಆಗಿದೆ. ತೇಗ ಮರಗಳ ಸಂಖ್ಯೆ ಎಂಟು ಆಗಿದೆ. ತೇಗ ಮರಗಳ ಸಂಖ್ಯೆ ಎಂಟು ಆಗಿದೆ. ಶ್ರೀಗಂಧ ಮರಗಳ ಸಂಖ್ಯೆ ಏಳು ಆಗಿದೆ. ಶ್ರೀಗಂಧ ಮರದ ಸಂಖ್ಯೆಗಳು ಏಳು ಆಗಿದೆ. ಶ್ರೀಗಂಧ ಮರಗಳ ಸಂಖ್ಯೆ ಏಳು ಆಗಿದೆ. ಅದನ್ನು ಸ್ತಂಭ ನಕ್ಷೆಯ ಮೂಲಕ ತೋರಿಸಿದೆವು. ಶ್ರೀಗಂಧ ಮರಗಳ ಸಂಖ್ಯೆ ಏಳು ಆಗಿದೆ. ನೇರಳೆ ಮರಗಳ ಸಂಖ್ಯೆ ಆರು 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 ಆಗಿದೆ. ಬೇವಿನ ಮರಗಳ ಸಂಖ್ಯೆ ಒಂಬತ್ತು ಆಗಿದೆ. ಬೇವಿನ ಮರಗಳ ಸಂಖ್ಯೆ ಒಂಬತ್ತು. ಬೇವಿನ ಮರಗಳ ಸಂಖ್ಯೆ ಒಂಬತ್ತು. ಹೀಗೆ ನಾವು ವಿವಿಧ ಮರಗಳನ್ನು ಸ್ತಂಭ ನಕ್ಷೆಯ ಮೂಲಕ ಗುರುತಿಸಿದೆವು. ನೇರಳೆ ಮರಳ ಮರಗಳಿಗಿಂತ ಹೊನ್ನೆಯ ಮರಗಳ ಸಂಖ್ಯೆ ಎಷ್ಟು ಹೆಚ್ಚಿದೆ? ನೇರಳೆ ಆರು, ಹೊನ್ನೆ ಹತ್ತು. ಹತ್ತು ಮೈನಸ್ ಆರು ನಾಲ್ಕು. ಹತ್ತು ಮೈನಸ್ ಆರು ನಾಲ್ಕು. ನಾಲ್ಕು ಹೆಚ್ಚಾಗಿವೆ. ಅದೇ ಥರನಾಗಿ ಮುಂದಿನ ಪ್ರಶ್ನೆ, ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವ ಮರ ಯಾವುದು? ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವ ಮರ ನೇರಳೆ ಮರ. ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿರುವ ಮರ ನೇರಳೆ ಮರ. ದತ್ತಾಂಶಗಳಲ್ಲಿ ನಕ್ಷೆಯಲ್ಲಿ ಪ್ರತಿನಿಧಿಸುವುದರಿಂದ ಆಗುವ ಲಾಭಗಳೇನು? ಚಿತ್ರದ ಮೂಲಕ ನಮಗೆ ನೋಡಿದ ತಕ್ಷಣ ಉತ್ತರ ದೊರಕುತ್ತದೆ. ನೋಡಿದ ತಕ್ಷಣ ಉತ್ತರ ದೊರಕುತ್ತದೆ. ಹೀಗೆ ನಮಗೆ ಹೀಗೆ ನಮಗೆ ಉತ್ತರಗಳು ದೊರಕುತ್ತವೆ. ದತ್ತಾಂಶಗಳ ನಿರ್ವಹಣೆ, ಕೋಷ್ಟಕ ಮತ್ತು ಸ್ತಂಭ ನಕ್ಷೆ. ರಾಜೀವನು ಅರ್ಧವಾರ್ಷಿಕ ಪರೀಕ್ಷೆಯ ಆರು ವಿಷಯಗಳ ಪಡೆದುಕೊಂಡ ಅಂಕಗಳನ್ನು ಕೊಡಲಾಗಿದೆ. ಇಲ್ಲಿ ಆರು ವಿಷಯಗಳ ಪ್ರತ್ಯೇಕ ಅಂಕಗಳನ್ನು ಕೊಡಲಾಗಿದೆ. ಕನ್ನಡದಲ್ಲಿ ಎಂಬತ್ತು ಅಂಕಗಳನ್ನು, ಇಂಗ್ಲೀಷ್ನಲ್ಲಿ ನಲವತ್ತು ಅಂಕಗಳು, ಹಿಂದಿಯಲ್ಲಿ ಐವತ್ತು ಅಂಕಗಳು, ಗಣಿತದಲ್ಲಿ ಎಪ್ಪತ್ತು ಅಂಕಗಳು, ವಿಜ್ಞಾನದಲ್ಲಿ ಅರವತ್ತು ಅಂಕಗಳು, ಸಮಾಜದಲ್ಲಿ ಐವತ್ತು ಅಂಕಗಳನ್ನು ಪಡೆದಿರುತ್ತಾನೆ ಎಂದು ಈ ಸ್ತಂಭ ನಕ್ಷೆ ನೋಡುವುದರ ಮೂಲಕವೇ ನಮಗೆ ಗೊತ್ತಾಗುತ್ತದೆ. ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆ ಮತ್ತು ಎಷ್ಟು? ಕನ್ನಡ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆ ಮತ್ತು ಎಂಬತ್ತು ಅಂಕಗಳನ್ನು ಪಡೆದಿರುತ್ತಾನೆ. ಗಣಿತ ವಿಷಯದಲ್ಲಿ ಗಳಿಸಿರುವ ಅಂಕಗಳು ಎಷ್ಟು? ಗಣಿತದಲ್ಲಿ ಎಪ್ಪತ್ತು ಅಂಕಗಳನ್ನು ಪಡೆದಿರುತ್ತಾನೆ ಎಂದು ಸ್ತಂಭ ನಕ್ಷೆ ಹೇಳುತ್ತದೆ. ಯಾವ ವಿಷಯಗಳಲ್ಲಿ ಸಮನಾದ ಅಂಕಗಳನ್ನು ಗಳಿಸಿದ್ದಾನೆ? ಇಲ್ಲಿ ಎರಡು ವಿಷಯಗಳಲ್ಲಿ ಸಮನಾದ ಅಂಕಗಳನ್ನು ಗಳಿಸಿದ್ದಾನೆ. ಹಿಂದಿ ಮತ್ತು ಸಮಾಜ ವಿಜ್ಞಾನದಲ್ಲಿ ತಲಾ ಐವತ್ತು ಅಂಕಗಳನ್ನು ಗಳಿಸಿದ್ದಾನೆ. ಎಲ್ಲ ವಿಷಯಗಳಿಂದ ಗಳಿಸಿದ ಒಟ್ಟು ಅಂಕ ಎಂಬತ್ತು ಪ್ಲಸ್ ನಲವತ್ತು ನೂರ ಇಪ್ಪತ್ತು, ನೂರ ಎಪ್ಪತ್ತು, ಎರಡುನೂರ ನಲವತ್ತು, ಮುನ್ನೂರು, ಮುನ್ನೂರ ಐವತ್ತು. ರಾಜೀವನು ಗಳಿಸಿದ ಒಟ್ಟು ಅಂಕಗಳ ಸಂಖ್ಯೆ ಮುನ್ನೂರ ಐವತ್ತು ಆಗಿರುತ್ತದೆ. ಒಂದು ನಿರ್ದಿಷ್ಟ ಜಾಗದಲ್ಲಿ ಒಂದು ವಾರದ ಏಳು ದಿನಗಳಲ್ಲಿ ದಾಖಲಾದ ತಾಪಮಾನದ ಮಾಹಿತಿಯನ್ನು ಕೊಡಲಾಗಿದೆ. ಅದನ್ನು ಸ್ತಂಭ ನಕ್ಷೆಯ ಮೂಲಕ ತಿಳಿಸಿರಿ ಎಂದು ಹೇಳಿದ್ದಾರೆ. ನಾನು ವಾಯ್ ಅಕ್ಷದಲ್ಲಿ ತಾಪಮಾನವನ್ನು ಮತ್ತು ಎಕ್ಸ್ ಅಕ್ಷದಲ್ಲಿ ವಾರಗಳನ್ನು ಗುರುತಿಸುತ್ತೇನೆ. ಎಕ್ಸ್ ಅಕ್ಷದಲ್ಲಿ ವಾರಗಳನ್ನು ಗುರುತಿಸುತ್ತೇನೆ. ಸೋಮವಾರ ಸೋಮವಾರದಂದು ದಾಖಲಾದ ತಾಪಮಾನ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್. ಸೋಮವಾರದಂದು ದಾಖಲಾದ ತಾಪಮಾನ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್. ಮಂಗಳವಾರದಂದು ದಾಖಲಾದ ತಾಪಮಾನ ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಮಂಗಳವಾರ ದಾಖಲಾದ ತಾಪಮಾನ ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಮಂಗಳವಾರ ದಾಖಲಾದ ತಾಪಮಾನ ಇಪ್ಪತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಗುರುವಾರ ದಾಖಲಾದ ತಾಪಮಾನ ಗುರುವಾರ ದಾಖಲ ಬುಧವಾರ ದಾಖಲಾದ ತಾಪಮಾನ ಇಪ್ಪತ್ತು ಡಿಗ್ರಿ ಸೆಂಟಿಗ್ರೇಡ್. ಗುರುವಾರ ದಾಖಲಾದ ತಾಪಮಾನ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಗುರುವಾರ ದಾಖಲಾದ ತಾಪಮಾನ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಶುಕ್ರವಾರ ದಾಖಲಾದ ತಾಪಮಾನ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್. ಶುಕ್ರವಾರ ದಾಖಲಾದ ತಾಪಮಾನ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್. ಶುಕ್ರವಾರ ದಾಖಲಾದ ತಾಪಮಾನ ನಲವತ್ತು ಡಿಗ್ರಿ ಸೆಂಟಿಗ್ರೇಡ್. ಶನಿವಾರ ತಾಪ್ ದಾಖಲಾದ ತಾಪಮಾನ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್. ಶನಿವಾರದಂದು ದಾಖಲಾದ ತಾಪಮಾನ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ. ಶನಿವಾರ ದಾಖಲಾದ ತಾಪಮಾನ ಮೂವತ್ತು ಡಿಗ್ರಿ ಸೆಂಟಿಗ್ರೇಡ್ ಆಗಿರುತ್ತದೆ. ಭಾನುವಾರದಂದು ದಾಖಲಾದ ತಾಪಮಾನ ಮೂವತ್ತೈದು ಡಿಗ್ರಿ ಸೆಂಟಿಗ್ರೇಡ್. ಹೀಗೆ ನಾವು ಸ್ತಂಭ ನಕ್ಷೆಯ ಮೂಲಕ ಒಂದು ವಾರದಲ್ಲಿ ದಾಖಲಾದ ತಾಪಮಾನಗಳನ್ನು ಗುರುತಿಸಿದೆವು.
ಮುಂದಿನ ಪ್ರಶ್ನೆಗೆ ಹೋಗೋಣ. ಎಂಟನೇ ತರಗತಿಯಲ್ಲಿನ ಎಲ್ಲ ವಿದ್ಯಾರ್ಥಿಗಳು ಸೇರಿ ನಿಮ್ಮ ತರಗತಿಯ ನಾಯಕನ ಮಾನಿಟರನ್ನು ಆಯ್ಕೆ ಮಾಡುವ ಪ್ರಕ್ರಿಯೆಯನ್ನು ನಿಮ್ಮ ಶಿಕ್ಷಕರ ಸಹಾಯದಿಂದ ಮಾಡಿ. ಐದು ವಿದ್ಯಾರ್ಥಿಗಳನ್ನು ಆಯ್ಕೆ ಬಯಸಿ ಚುನಾವಣೆಯನ್ನು ನಿಲ್ಲಿ ನಿಲ್ಲಲಿ. ಅಭ್ಯರ್ಥಿಗಳನ್ನು ಒಳಗೊಂಡಂತೆ ಪ್ರತಿ ವಿದ್ಯಾರ್ಥಿ ಒಂದು ಮತವನ್ನು ಮಾತ್ರ ಹಾಕಬಹುದಾಗಿರುತ್ತದೆ. ಐದು ವಿದ್ಯಾರ್ಥಿಗಳಿಗೆ ಮತ ಚಲಾಯಿಸುವ ಪ್ರಕ್ರಿಯೆ ನಡೆಸಿ ದತ್ತಾಂಶಗಳನ್ನು ಸ್ತಂಭ ನಕ್ಷೆಯಲ್ಲಿ ಪ್ರತಿನಿಧಿಸಿ ಫಲಿತಾಂಶವನ್ನು ವಿಶ್ಲೇಷಿಸಿ. ವಿದ್ಯಾರ್ಥಿಗಳ ಹೆಸರುಗಳನ್ನು ತೇಜಸ್ ಎಂದು ತೆಗೆದುಕೊಳ್ಳೋಣ. ಎರಡನೇ ವಿದ್ಯಾರ್ಥಿಯ ಹೆಸರು ಸುನಿಲ್ ಎಂದು ತೆಗೆದುಕೊಳ್ಳೋಣ. ಮೂರನೇ ವಿದ್ಯಾರ್ಥಿಯ ಹೆಸರು ರಿಷಬ್ ಎಂದು ಇಟ್ಟುಕೊಳ್ಳೋಣ. ನಾಲ್ಕನೇ ವಿದ್ಯಾರ್ಥಿಯ ಹೆಸರು ನಾಲ್ಕನೇ ವಿದ್ಯಾರ್ಥಿಯ ಹೆಸರು ಸುಮನ್ ಎಂದು ತಿಳಿದುಕೊಳ್ಳೋಣ. ಐದನೇ ವಿದ್ಯಾರ್ಥಿಯ ಹೆಸರು ಶ್ರೀನಿವಾಸ್ ಎಂದು ತಿಳಿದುಕೊಳ್ಳೋಣ. ತೇಜಸ್ಸನಿಗೆ ಇವು ತಾಳೆ ಗುರುತುಗಳು. ತಾಳೆ ಗುರುತುಗಳಿಗೆ ಇಂಗ್ಲಿಷ್ನಲ್ಲಿ ಟ್ಯಾಲಿ ಮಾರ್ಕ್ಸ್ ಎಂದು ಕರೆಯುತ್ತಾರೆ. ತೇಜಸ್ಸನಿಗೆ ಒಲಿದ ಮತಗಳು ಐದು ಐದು, ಸುನಿಲನಿಗೆ ಒಲಿದ ಮತಗಳು ಐ ಎರಡು, ರಿಷಭನಿಗೆ ಒಲಿದ ಮತಗಳು ಐದು, ಸುಮನ್ನನಿಗೆ ಒಲಿದ ಮತಗಳು ಮೂರು, ಶ್ರೀನಿವಾಸನಿಗೆ ಒಲಿದ ಮತಗಳು ನಾಲ್ಕು. ತೇಜಸ್ಸನ್ನು ಪಡೆದ ಮತಗಳು ಐದು, ಸುನೀಲನು ಪಡೆದ ಮತಗಳು ಎರಡು, ರಿಷಭನು ಪಡೆದ ಮತಗಳು ಐದು, ಸುಮನ್ ಪಡೆದ ಮತಗಳು ಮೂರು, ಶ್ರೀನಿವಾಸನು ಪಡೆದ ಮತಗಳು ನಾಲ್ಕು. ಇದನ್ನು ಸ್ತಂಭ ನಕ್ಷೆಯ ಮೂಲಕ ಹೇಳ ಹೊರಟಾಗಿ ತೇಜಸ್ಸನಿಗೆ ಐದು ಅಂಕಗಳು, ಸುನೀಲನಿಗೆ ಎರಡು ಅಂಕಗಳು, ತೇಜಸ್ಸನಿಗೆ ಐದು ಅಂಕಗಳು, ರಿಷಭನಿಗೆ ಸುನೀಲನಿಗೆ ಎರಡು ಅಂಕಗಳು, ಸುನೀಲನಿಗೆ ಎರಡು ಅಂಕಗಳು ಎರಡು ಮತಗಳು, ರಿಷಭನಿಗೆ ಐದು ಅಂಕಗಳು, ಶ್ರೀನಿವಾಸನಿಗೆ ನಾಲ್ಕು ಅಂಕಗಳು, ಶ್ರೀನಿವಾಸನಿಗೆ ನಾಲ್ಕು ಅಂಕಗಳು, ನಾಲ್ಕು ಮತಗಳು ದೊರೆತವು. ಶ್ರೀನಿವಾಸನಿಗೆ ನಾಲ್ಕು ಮತಗಳು ದೊರೆತವು. ಸುನಿಲ್, ರಿಷಬ್, ಸುಮನ್, ಶ್ರೀನಿವಾಸ್. ಹೀಗೆ ನಾವು ಸ್ತಂಭ ನಕ್ಷೆಯ ಮೂಲಕ ಅವರು ಪಡೆದ ಮತಗಳನ್ನು ತೋರಿಸಿದೆವು. ಹೀಗೆ ನಾವು ತಾಳೆ ಗುರುತುಗಳು ಮತ್ತು ಟ್ಯಾಲಿ ಮಾರ್ಕ್ಸ್ ಮತ್ತು ಸ್ತಂಭ ನಕ್ಷೆಯನ್ನು ಅಭ್ಯಾಸ ಮಾಡಬಹುದು.